ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ.
ಭಕ್ತಿ ಭಂಡಾರಿ ಬಸವಣ್ಣನವರ ತತ್ವ ಸಿದ್ಧಾಂತಗಳನ್ನು ಸ್ವಲ್ಪ ಮಟ್ಟಿಗಾದರೂ ಅಳವಡಿಸಿಕೊಂಡಿರುವಂತಹ ಕೊಳ್ಳೇಗಾಲದ ಹಿರಿಯ ಲೆಕ್ಕಪರಿಶೋಧಕರಾದಂತಹ ಆಡಿಟರ್ ಪುಟ್ಟಮಾದಪ್ಪ ಎಂದೇ ಖ್ಯಾತರಾಗಿರುವ ಹಿರಿಯ ಲೆಕ್ಕಪರಿಶೋಧಕರು ಚಾಮರಾಜನಗರ ಜಿಲ್ಲೆಯಲ್ಲಿ ಇವರು ಕೂಡ ಒಬ್ಬರು. ಹಾಗಾಗಿ ಇವರನ್ನು ಇವರಿಗೆ ಐವತ್ತೊಂಬತ್ತನೇ ಹುಟ್ಟುಹಬ್ಬದ ಸಂಭ್ರ ಸಂಭ್ರಮವಾಗಿ ಇವತ್ತು ನಾಲ್ಕನೇ ತಾರೀಕು ಭಾನುವಾರ ಮೈಸೂರಿನ ಒಂದು ಖಾಸಗಿ ಹೋಟೆಲ್ನಲ್ಲಿ ನಡೆದಂತಹ ಅದ್ಧೂರಿ ಸಮಾರಂಭದಲ್ಲಿ ಆಡಿಟರ್ ಪುಟ್ಟಮಾದಪ್ಪ ಅವರಿಗೆ ಸನ್ಮಾನ ಮಾಡಲಾಯಿತು. ಈ ಕಾರ್ಯಕ್ರಮವನ್ನು ರಾಷ್ಟ್ರೀಯ ಲೆಕ್ಕ ಪರಿಶೋ ಪರಿಶೋಧಕರ ಸಂಘ ಮತ್ತು ರಾಜ್ಯ ಲೆಕ್ಕ ಪರಿಶೋಧಕರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ರಾಜ್ಯ ಪದಾಧಿಕಾರಿಗಳು, ಜಿಲ್ಲಾ ಮಟ್ಟದ ಪದಾಧಿಕಾರಿಗಳು ಸೇರಿದಂತೆ ವಿವಿಧ ಮುಖಂಡರುಗಳು ಮತ್ತು ಸ ವಿವಿಧ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದವರಿಗೆ ಸನ್ಮಾನ ಮಾಡಿದರು. ಅವರಿಗೆ ಐವತ್ತೊಂಬತ್ತನೇ ಹುಟ್ಟುಹಬ್ಬದ ಸಂಭ್ರಮವನ್ನು ಸಹ ಕೇಕ್ ಕಟ್ ಮಾಡುವುದರ ಮೂಲಕ ಶುಭ ಹಾರೈಸಲಾಯಿತು. ಈ ಸಂದರ್ಭದಲ್ಲಿ ಅವರಿಗೆ ನಮ್ಮ ಮೂಡಲದ ಯೂಟ್ಯೂಬ್ ಚಾನಲ್ ಅವರಿಗೆ ಶುಭ ಹಾರೈಸಲು ಅವರ ಕಚೇರಿಗೆ ಭೇಟಿ ನೀಡಿ ಅವರಿಗೆ ಶುಭ ಹಾರೈಸಲಾಯಿತು. ಈ ಸಂದರ್ಭದಲ್ಲಿ ಅವರು ನಮ್ಮ ಜೊತೆ ಒಂದೆರಡು ಮಾತನಾಡಿದ್ದಾರೆ ನೋಡಿ.
ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಪ್ರಥಮವಾಗಿ ತಮಗೆ ಐವತ್ತೊಂಬನೇ ಹುಟ್ಟುಹಬ್ಬದ ಶುಭಾಶಯಗಳು sir.
Thank you thank you Nagaraj ಅವರೇ.
ನೀವು ಇವತ್ತು ನನ್ನ ಜೊತೆ ಮಾತಾಡ್ತಾ ಇದ್ದೀರಿ. ಇವತ್ತು ಪ್ರಮುಖವಾಗಿ ವಿಶೇಷ ಏನು ಅಂದರೆ ಸರ್, ನಿಮ್ಮ ತೆರಿಗೆ ದಿನಾಚರಣೆ ಬಹಳ ವಿಶೇಷವಾದ ದಿನಾಚರಣೆ.
ಹ್ಞೂ ಹೌದು.
ತೆರಿಗೆ ಅಂದರೆ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಸರ್. ತೆರಿಗೆ ಸಂಬಂಧಪಟ್ಟಂಗೆ ಭಾಳಷ್ಟು ಜನಕ್ಕೂ ಗೊತ್ತಿರಲ್ಲ.
ಹ್ಞೂ
ಪಾನ್ ಕಾರ್ಡ್ ಅಂದರೆ ಗೊತ್ತಿಲ್ಲ ಹಳ್ಳಿಗಳಲ್ಲಿ.
ಹ್ಞೂ ಹ್ಞೂ
ಎಷ್ಟೋ ಜನ ಈಗಲೂ ಆ ಥರ ಇದ್ದಾರೆ ಸರ್.
ಹ್ಞೂ
ಹಾಗಾಗಿ ಈ ತೆರಿಗೆ ದಿನಾಚರಣೆ ಸಂಬಂಧಪಟ್ಟಾಗೆ ನಿಮ್ಮ ಮೆಸೇಜ್ ಏನು ಸರ್ ಸಂಬಂಧಪಟ್ಟಂಗೆ?
ತೆರಿಗೆ ದಿನಾಚರಣೆ ಎಲ್ಲ ಇದು ತೆರಿಗೆ ಸಲಹೆಗಾರರ ದಿನಾಚರಣೆ ಅಂತ.
ಹ್ಞೂ
ತೆರಿಗೆ ಸಲಹೆಗಾರರೆಲ್ಲ ಸೇರಿಸಿ ಸೇರಿ ಒಂದು ಸಂಘ ಮಾಡಿದ್ರು. ಐವತ್ತು ವರ್ಷ ಆಯ್ತು ಈಗ ಅದಕ್ಕೆ. ಆ ಸಂಘದ ಸ್ಥಾಪನೆಯ ದಿನ ಇದು. ಅದಕ್ಕೆ ತೆರಿಗೆ ಸಲಹೆಗಾರರ ದಿನಾಚರಣೆ ಅಂತ ಒಂದು ಮಾಡ್ತಾ ಇದ್ದಾರೆ. ನಮ್ಮ ತೆರಿಗೆ ಸಲಹೆಗಾರರೆಲ್ಲ ಸೇರಿ, ರಾಜ್ಯ ರಾಷ್ಟ್ರ ಮಟ್ಟದವರು, ರಾಜ್ಯ ಮಟ್ಟದವರು ಎಲ್ಲ ಎಲ್ಲ ಸೇರಿ ತೆರಿಗೆ ಸಲಹೆಗಾರರ ದಿನಾಚರಣೆ ಅಂದ್ಬಿಟ್ಟು ನಾಲ್ಕು ಎಂಟಿಗೆ ಫಂಕ್ಷನ್ ಇರುತ್ತೆ, ಐದು ಎಂಟಿಗೆ ಆ್ಯಕ್ಚುಲ್ ಆಗಿದೆ ದಿನಾಚರಣೆ ಇರೋದು.
ಪ್ರಮುಖವಾಗಿ ಸರ್, ನಾಲ್ಕನೇ ತಾರೀಕು ತಮಗೆ ಭಾನುವಾರ ಮೈಸೂರಿನಲ್ಲಿ ಸರ್ ರಾಷ್ಟ್ರಮಟ್ಟದ ಮತ್ತು ರಾಜ್ಯ ತೆರಿಗೆ ಸಲಹೆಗಾರರ ಸಂಘ ಮತ್ತು ಈ ನಿಮ್ಮ ಲೆಕ್ಕ ಪರಿಶೋಧಕರ ಸಂಘದ ವತಿಯಿಂದ ಚಾಮರಾಜನಗರ ಜಿಲ್ಲೆಯಿಂದ ನಿಮ್ಮನ್ನು ವಿಶೇಷವಾಗಿ ಕರೆದು ಸನ್ಮಾನ ಮಾಡಿದ್ದಾರೆ ಸರ್. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಅವ್ರಿಗೆಲ್ಲ ನಮ್ಮ ಚಾಮರಾಜನಗರದ ಜಿಲ್ಲಾ ಘಟಕದ ತೆರಿಗೆ ಸಲಹೆಗಾರ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಪದಾಧಿಕಾರಿಗಳೆಲ್ಲ ನಾನು ತುಂಬ ಹೃದಯ ಧನ್ಯವಾದಗಳು ಹೇಳ್ತೀನಿ ನಾಗರಾಜ್ ಅವರೇ. ಜೊತೆಗೆ ನಮಗೆ ಮೂವತ್ತೆರಡು ವರ್ಷಗಳಿಂದ ನಮ್ಮ ವೃತ್ತಿ ಜೀವನದಲ್ಲಿ ಎಲ್ಲ ರೀತಿ ಸಹಕಾರ ಕೊಟ್ಟಿರ್ತಕ್ಕಂಥ ನಮ್ಮ ತೆರಿಗೆ ಇಲಾಖೆ ಅಧಿಕಾರಿಗಳು, ತೆರಿಗೆ ಸಹ ಸಲಹೆಗಾರರ ಸ್ನೇಹಿತರುಗಳು, ಮತ್ತು ನಮ್ಮ ಕಕ್ಷಿಗಾರರು ಅಂದರೆ ಇವರು ವ್ಯಾಪಾರಸ್ಥರು, ಹ್ಞೂ ನಮ್ಮ ಕಚೇರಿ ಸಿಬ್ಬಂದಿ ವರ್ಗ ಹಾಗೂ ನಮ್ಮ ಕುಟುಂಬ ವರ್ಗ, ನಮ್ಮ ಈ ಕೆಲಸದ ಒತ್ತಡಗಳನ್ನೆಲ್ಲ ನಮ್ಮ ಸಹಿಸ್ಕೊಂಡು ನಮ್ಮ ನಮ್ಮನ್ನು ನಮ್ಮ ಏರು ಬೀಳುಗಳಲ್ಲೆಲ್ಲ ಸಹಿಸ್ಕೊಂಡು ನಮ್ಮನ್ನು ನೋವು ಜೊತೆಯಾಗಿದ್ದುಕೊಂಡು ನಮ್ಮನ್ನು ಚೆನ್ನಾಗಿ ನೋಡಿಕೊಂಡ್ರು ನಮ್ಮ ಧರ್ಮಪತ್ನಿ, ನಮ್ಮ ಮಗಳು, ನಮ್ಮ ಕುಟುಂಬಸ್ಥರು, ಇವರೆಲ್ಲರಿಗೂ ನಾನು ಧನ್ಯವಾದ ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ.
ಓಕೆ ಸರ್, ಧನ್ಯವಾದಗಳು ಸರ್ ಇಷ್ಟೊತ್ತು ನನ್ನ ಜೊತೆ ಮಾತಾಡಿದ್ದಕ್ಕೆ.
Thank you, thank you, thank you. ಮುಖ್ಯವಾಗಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ನಾರಾಯಣ್ ಜೈನ್ ಮತ್ತು ರಾಜ್ಯ ಅಧ್ಯಕ್ಷರಾದ ನಂಜುಂಡ ಪ್ರಸಾದ್ ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರಾದ ವೆಂಕಟೇಶ್ರವರು, ಮಂಜುನಾಥ್ರವರು ಮತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷದ ಪದಾಧಿಕಾರಿಗಳು, ರಾಜ್ಯದ ಪದಾಧಿಕಾರಿಗಳು ಮತ್ತು ಜಿಲ್ಲೆಯ ಪದಾಧಿಕಾರಿಗಳು ಮತ್ತು ಕೊಳ್ಳೇಗಾಲದ ಆಡಿಟರು, ಇವರುಗಳೆಲ್ಲ ನಮ್ಮ ಮೇಲೆ ತುಂಬ ಪ್ರೀತಿ ಇಟ್ಟಿದ್ದಾರೆ. ಜೊತೆಗೆ ಜಿಲ್ಲಾ ಘಟಕದಿಂದ ನಮ್ಮನ್ನು ಆಯ್ಕೆ ಮಾಡಿ ಸನ್ಮಾನ ಮಾಡಿಸಿದ್ದಾರೆ. ಅದಕ್ಕೋಸ್ಕರ ಜಿನ್ ಸನ್ಮಾನ ಮಾಡಿದ ರಾಜ್ಯಾಧ್ಯಕ್ಷರು, ರಾಷ್ಟ್ರಾಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರು ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸಲು ಇಷ್ಟಪಡ್ತೀನಿ.